Hello everyone, welcome back to Meens World. ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಕ್ಕಳಿಗೋಸ್ಕರ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಟೊಮೊಟೊ ಬಾತ್ ರೆಸಿಪಿ. ಪಲಾವಿಗೆ ಹೇಗೆಲ್ಲ ನೀವು ಒಗ್ಗರಣೆ ಹಾಕ್ಕೊಳ್ತೀರೋ ಅದೇ ರೀತಿ ಒಗ್ಗರಣೆ ಹಾಕ್ಕೊಳ್ಳಿ. ನಾನು ಸೋಯಾ ಚಂಕ್ಸ್ ಕೂಡ ಆ್ಯಡ್ ಮಾಡಿದ್ದೀನಿ. ಬಿಸಿನೀರಿನಲ್ಲಿ ಮೊದಲೇ ನೆನೆಸಿಟ್ಕೊಂಡು ಸ್ಕ್ವೀಸ್ ಮಾಡಿ ಹಾಕಬೇಕು. ಧನ್ಯದ ಪುಡಿ, ಖಾರದ ಪುಡಿ, ಅರಿಶಿನ ಇದೆಲ್ಲ ಹಾಕ್ಕೊಂಡು ಮಸಾಲೆಗೆ ಸ್ವಲ್ಪ ಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಶುಂಠಿ, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕಿ ರುಬ್ಕೊಂಡು ಒಗ್ಗರಣೆಗೆ ಹಾಕಿ ಅಳತೆಗೆ ತಕ್ಕಷ್ಟು ನೀರು, ಅಕ್ಕಿ ಎಲ್ಲ ಹಾಕಿಬಿಟ್ಟು ಬಿರಿಯಾನಿ ಎಲೆ ಹಾಕಿ ಲಿಡ್ ಮುಚ್ಚಿಬಿಟ್ರೆ ಘಮ ಘಮ ಅಂತ ಇರೋ ಟೊಮೊಟೊ ಬಾತ್ ರೆಸಿಪಿ ತಕ್ಷಣಕ್ಕೆ ಪ್ರಿಪೇರ್ ಆಗುತ್ತೆ. ರೈಸ್ ಐಟಮ್ ಆಗಿರೋದ್ರಿಂದ ಇಬ್ಬರು ಮಕ್ಕಳಿಗೂ ಒಂದೇ ರೆಸಿಪಿ ಮಾಡಿದೆ. ತುಂಬ ಟೇಸ್ಟಿಯಾಗಿತ್ತು, ಟ್ರೈ ಮಾಡಿ ನೋಡಿ. ಹಾಗೆ ವರಮಹಾಲಕ್ಷ್ಮಿ ಹತ್ತಿರ ಬರ್ತಾ ಇರೋದ್ರಿಂದ ನಾನು ಎಲ್ಲ ಲೀಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಗ್ರಂಥಿಗೆ ಅಂಗಡಿಗೆ ಹೋದರೆ ಅಲ್ಲಿ ಎಲ್ಲ ಲೀಸ್ಟು ಪ್ರಕಾರ ಸಾಮಾನುಗಳನ್ನು ತಗೊಳ್ಳಲಿಕ್ಕೆ ಈಸಿ ಆಗಲಿ ಅಂತ ಹೇಳಿ ಲೀಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾವಿರೋ ಜಾಗದಿಂದ ಗ್ರಂಥಿಗೆ ಅಂಗಡಿ ಸುಮಾರು ದೂರ ಆಗುತ್ತೆ, ಪದೇ ಪದೇ ಓಡಾಡೋಕ್ಕಾಗೋದಿಲ್ಲ, ಸಣ್ಣ ಪುಟ್ಟ ಸಾಮಾನುಗಳು ಮಿಸ್ ಆಗಿಬಿಟ್ರೆ ಅಂತ ಎಲ್ಲ ಮುಂಚೆನೇ ಪ್ರಿಪೇರ್ ಮಾಡಿಕೊಂಡು ಏನೇನು ಬೇಕು ನೆನಪು ಮಾಡಿಕೊಂಡು ಎಲ್ಲ ಬರ್ಕೊಂಡು ಇಟ್ಕೊಂಡು ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ಹಾಗೆ ದೊಡ್ಡ ಬ್ಯಾಗು ಜೊತೆಗಿದ್ದರೆ ಸಾಮಾನೆಲ್ಲ ತೊಗೊಂಬರ್ಲಿಕ್ಕೆ ಈಸಿ ಆಗುತ್ತೆ. ಇದು ಅಮರಾವತಿ ಹಾಲಪ್ಪನ ಅಂಗಡಿ ಅಂತ ದಾವಣಗೆರೆಯಲ್ಲಿ ತುಂಬ ಫೇಮಸ್ಸು ಗ್ರಂಥಿಗೆ ಅಂಗಡಿ. ಎನಿ ಟೈಮ್ ರಶ್ ಇರುತ್ತೆ, ಯಾವಾಗಲೂ ನೋಡಲಿ ಈ ಗ್ರಂಥಿಗೆ ಅಂಗಡೀಲಿ ತುಂಬ ರಶ್ ಇರುತ್ತೆ. ಒಳ್ಳೆ ಸಾಮಾನುಗಳು ಸಿಗುತ್ತೆ. ಆ ಗ್ರಂಥಿಗೆ ಅಂಗಡಿ ಹತ್ರ ಹೋದರೆ ಆ ಪರಿಮಳ ಅಂತೂ ಅಬ್ಬಾ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಂಥ ಘಮ ಘಮ ಪರಿಮಳ ಬರ್ತಾ ಇರುತ್ತೆ. ಯಾವಾಗಲೂ ಈ ಗ್ರಂಥಿಗೆ ಅಂಗಡಿಯಲ್ಲೇ ನಾನು ದೇವ್ರ ಸಾಮಾನುಗಳನ್ನು ಪರ್ಚೇಸ್ ಮಾಡೋದು. ಒಂದು ಸಲ ಲೀಸ್ಟ್ ಮಾಡ್ಕೊಂಡು ಹೋಗ್ಬಿಟ್ರೆ ನಮಗೇನೆಲ್ಲ ಬೇಕು ಪ್ಯೂರ್ ಆದಂತಹ ವಸ್ತುಗಳು ಸಿಗುತ್ತೆ. ಹಾಗಾಗಿ ಇಲ್ಲೇ ಬಂದು ತಗೊಳ್ಳೋದು. ಹಾಗೆ ಎದುರುಗಡೆ ಬಳೆಯವರು ಬಳೆಗಳನ್ನು ಇಟ್ಕೊಂಡು ಕೂತಿದ್ರು. ವರಮಹಾಲಕ್ಷ್ಮಿ ಅಂದರೆ ಬಳೆಗಳು ಬೇಕೇ ಬೇಕಲ್ವ ಕಂಪಲ್ಸರಿ. ಹಾಗಾಗಿ ಎಲ್ಲ ಒಟ್ಟಿಗೆ ಇಲ್ಲೇ ಸಿಗ್ತಾ ಇದೆ ಅಂತ ಹೇಳಿಬಿಟ್ಟು ನಾನು ಸುಮಾರು ಬಳೆಗಳನ್ನು ಕೊಡೋರಿಗೆ ಮತ್ತು ದೇವರಿಗೆ ಎಲ್ಲ ಬೇಕಿತ್ತು, ಹಾಗಾಗಿ ಪರ್ಚೇಸ್ ಮಾಡ್ತಾ ಮುಂದೆ ನೆಕ್ಸ್ಟು ಪುಟ್ಟಿಗಳು ಬೇಕಿತ್ತು ನನಗೆ. ಯಾಕಂದರೆ ಸ್ವಲ್ಪ ಈ ಸಲ ಏನೋ ಬೇರೆ ಕಾನ್ಸೆಪ್ಟನ್ನ ಮೈಂಡಲ್ಲಿ ಇಟ್ಕೊಂಡು ವರಮಹಾಲಕ್ಷ್ಮಿಗೆ ಅಲಂಕಾರ ಮಾಡಬೇಕು ಅಂತ. ಆದರೆ ಸಣ್ಣ ಪುಟ್ಟಿ ಯಾವುದೂ ಸಿಗಲಿಲ್ಲ ನನಗೆ. ನೋಡಿ ಇಲ್ಲಿ ಪುಟ್ಟ ಪುಟ್ಟ ಪರ್ಕೆಗಳು ಎಷ್ಟು ಚೆನ್ನಾಗಿದೆ ದೇವ್ರ ಮನೆ ಗುಡಿಸ್ಲಿಕ್ಕೆ ಅಂತ. ನೋಡೋಕ್ಕೆ ತುಂಬ ಚೆನ್ನಾಗಿತ್ತು, ತೊಗೋಬೇಕನ್ನಿಸ್ತಿತ್ತು. ಆದರೆ ನಾನು ಒದ್ದೆ ಬಟ್ಟೆಲೇ ಒರೆಸ್ಕೊಳ್ಳೋದ್ರಿಂದ ಅದನ್ನೇನು ತೊಗೊಳ್ಳಿಲ್ಲ. ಹಾಗೆ ಮುಂದೆ ಹೋದಾಗ ಸ್ವಲ್ಪ ಅಲಂಕಾರಕ್ಕೆಲ್ಲ ಹೂಗಳು ಬೇಕಾಗಿತ್ತು, ಪ್ಲಾಸ್ಟಿಕ್ ಹೂಗಳು ಹಿಂದೆ ಡೆಕೋರೇಷನ್ ಮಾಡಲಿಕ್ಕೆ ವರಮಹಾಲಕ್ಷ್ಮಿದು ಬ್ಯಾಕ್ಗ್ರೌಂಡು. ಹಾಗಾಗಿ ಅದನ್ನೆಲ್ಲ ತಗೊಂಡು ಏನೇನು ಸಾಮಾನುಗಳು ಎಲ್ಲ ತಗೊಂಡು ನಾನು ನನ್ನ ಫ್ರೆಂಡು ವಾಪಸ್ಸು ಮನೆಗೆ ಬಂದ್ವಿ. ಈ ವಿಡಿಯೋ ಕಂಟಿನ್ಯೂ ಆಗಿ ನೋಡ್ತಾ ಇರಿ, ಏನೆಲ್ಲ ಐಟಮ್ಗಳನ್ನು ತಂದೆ ಅಂತ ವಿಡಿಯೋದ ಮುಂದಿನ ಭಾಗದಲ್ಲಿ ತೋರಿಸ್ತೀನಿ. ಇವತ್ತು ಸುಸ್ತಾಗಿರೋದ್ರಿಂದ ಇವತ್ತು ಇಲ್ಲಿಗೆ ವ್ಲಾಗ್ ಎಂಡ್ ಮಾಡಿದೆ. ನೈಟ್ ನನ್ನ ಮಗ ಡ್ರಾಯಿಂಗ್ ಬಿಡಿಸ್ತಾ ಇರೋದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಅವನಿಗೆ ಎಷ್ಟು ಇಂಟ್ರೆಸ್ಟು ಅಂದರೆ ಈ ಗೋಕು ಮೇಲೆ, ಅವನನ್ನು ಎಷ್ಟು ವೆರೈಟಿಯಾಗಿ ಬಿಡಿಸ್ತಾ ಇರ್ತಾನೆ ಅಂದರೆ ನನಗೆ ಶೂಟ್ ಮಾಡ್ಕೊಳ್ಳೋಕ್ಕೆ ಕಂಟ್ರೋಲೇ ಆಗೋದಿಲ್ಲ, ಹಾಗಾಗಿ ಶೂಟ್ ಮಾಡ್ಕೊಳ್ತೀನಿ. Next day morning vlog start ಮಾಡಿದ್ದೀನಿ. ನಮ್ಮನೆಯವರು ಇನ್ಮೇಲಿಂದ ಏನು ಬೆಲ್ಲದ ಕಾಫಿ ಕುಡಿಯೋಣ ಅಂತ ಹೇಳಿ ಬೆಲ್ಲದ ಪೌಡ್ರು ತಂದಿದ್ದರು. ಫಸ್ಟ್ ಟೈಮ್ ತಂದಿರೋದಕ್ಕೆ ಇದನ್ನು ಕೂಡ ನಾನು ಶೂಟ್ ಮಾಡಿಕೊಂಡೆ. ಹೇಗಿರುತ್ತೆ ಇದು ಅಂತ ನಿಮಗೆ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ. ಮುಖ ಎಲ್ಲ ತುಂಬ ಹಾಳಾಗಿರೋದ್ರಿಂದ ಸ್ವಲ್ಪ ಹೋಮ್ ರೆಮಿಡಿ ಮಾಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಹಸಿ ಹಾಲು ಹಾಗೆ ಜಾಕಾಯಿ ತೊಗೊಂಡು, ಇದು ಆಲ್ರೆಡಿ ಸುಮಾರು ಯೂಟ್ಯೂಬ್ಗಳಲ್ಲಿ ತೋರಿಸ್ತಾ ಇದ್ದಾರೆ, ಇದು ವರ್ಕ್ ಆಗುತ್ತಾ ಅಂತ ನನಗೊಂದು ಸ್ವಲ್ಪ ಇಂಟ್ರೆಸ್ಟು. ಹಾಗಾಗಿ ಗ್ರಂಥಿಗೆ ಅಂಗಡಿಯಲ್ಲಿ ಇದನ್ನು ಬೇರೆ ತಂದಿದ್ದನ್ನ ಗಂಧ ತೆಗೆಯೋ ಕಲ್ಲು, ಹಾಗಾಗಿ ಟೆಸ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಹಸಿ ಹಾಲು ಹಾಕ್ಕೊಂಬಿಟ್ಟು ಜಾಕಾಯಿ ತೊಗೊಂಡು ಚೆನ್ನಾಗಿ ತೆಗೆದುಕೊಳ್ತೀನಿ. ಅವರು ತೋರಿಸೋ ರೀತಿಯನ್ನೇ ಒಳ್ಳೆ ಗಂಧ ಬಂದಂಗೆ ಇದರಲ್ಲಿ ಜಾಕಾಯಿಯಲ್ಲಿ ಬರುತ್ತೆ, ಅದೆಲ್ಲ ಗಂಧ ಬಂದಂಗೆ. ನೋಡೋಣ, ಇದನ್ನು ಒಂದು ಸ್ವಲ್ಪ ದಿನ ಟ್ರೈ ಮಾಡ್ತೀನಿ, ಮುಖದಲ್ಲಿ ಏನಾದರೂ ಕಲೆಗಳು ಹೋಗುತ್ತಾ ಅಂತ. ನಿಜವಾಗ್ಲೂ ಇದು ವರ್ಕ್ ಆಗತ್ತಾ ಅಂತ ನಾನು ಟೆಸ್ಟ್ ಮಾಡಬೇಕಿತ್ತು. ಹಾಗಾಗಿ ಇದನ್ನು ಗಂಧ ರೀತಿ ತೆಗೆದ್ಬಿಟ್ಟು ಮುಖಕ್ಕೆಲ್ಲ ಹಚ್ಕೊಳ್ತಾ ಇದ್ದೀನಿ. ಹಾಲಿಂದ ಇಂದ ಹಚ್ಕೊಳ್ಳೋದ್ರಿಂದ ಮಾಯ್ಶ್ಚರ್ ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ಆ ಜಾಕಾಯಿದು ಏನು ವರ್ಕ್ ಮಾಡುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಹಚ್ಕೊಂಡಿರೋದ್ರಿಂದ ಅಂಥ ಎಫೆಕ್ಟ್ ಏನೂ ಅನ್ನಿಸ್ಲಿಲ್ಲ. ಬಟ್ ಹಸಿ ಹಾಲು ಹಾಕಿ ಚೆನ್ನಾಗಿ ತೇಯ್ದಿರೋದ್ರಿಂದ ಅದು ಸ್ಕಿನ್ನು ತುಂಬ ಚೆನ್ನಾಗಿ ಮಾಯ್ಶ್ಚರ್ ಥರ ಫೀಲ್ ಆಗ್ತಾಯಿತ್ತು. ಫಸ್ಟ್ ಟೈಮ್ ಯೂಸ್ ಮಾಡಿರೋದ್ರಿಂದ ಅಂಥ ಏನು ಎಫೆಕ್ಟ್ ಗೊತ್ತಾಗಲಿಲ್ಲ. ಯೂಸ್ ಮಾಡ್ತಾ ಮಾಡ್ತಾ ಏನಾದರೂ ಚೇಂಜಸ್ ಆಗ್ಬೋದು, ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಆಲ್ರೆಡಿ ನಾನು ಹೇಳ್ದಂಗೆ ನಾನು ಗ್ರಂಥಿಗೆ ಅಂಗಡಿಯಿಂದ ಬರಬೇಕಾದ್ರೆ ಏನೆಲ್ಲ ಸಾಮಾನು ತಂದಿದ್ದೆ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ನನಗೆ ಇದು ಬಿದಿರಿಂದ ಮಾಡಿರೋ ಪುಟ್ಟಿ ಬೇಕಿತ್ತು, ಆದರೆ ಬಿದಿರಿನ ಪುಟ್ಟಿ ಸಿಗಲಿಲ್ಲ. ಹಾಗಾಗಿ ಈ ಥರ ಜರಡಿ ತಂದಿದ್ದೀನಿ. ನಾನು ನೆಕ್ಸ್ಟ್ ತೋರಿಸ್ತೀನಿ ಇದನ್ನು ಏನಕ್ಕೆ ಯೂಸ್ ಮಾಡಿದ್ದೀನಿ ಅಂತ. ಹಾಗೆ ಬಾಗಿಲಿಗೆ ತೋರಣ ತಂದಿದ್ದೀನಿ. ಬಾಗಿಲಿಗಾದರೂ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ವರಮಹಾಲಕ್ಷ್ಮಿ ಬ್ಯಾಕ್ಗ್ರೌಂಡಿಗೆ ಯೂಸ್ ಮಾಡ್ತೀನಿ. ಇದು ಫ್ಲವರ್ ತುಂಬ ಚೆನ್ನಾಗಿ ಇತ್ತು, ಬೆಲ್ ಬೇರೆ ಕೊಟ್ಟಿದ್ದರು. ಹಾಗಾಗಿ ಇದನ್ನೊಂದು ಪರ್ಚೇಸ್ ಮಾಡಿದೆ. ಆಲ್ರೆಡಿ ನನ್ನ ಹತ್ರ ಎಲ್ಲೋ ತೋರಣ ಇದೆ, ಅದಕ್ಕೆ ಇನ್ನೊಂದು ಜೊತೆ ಬೇಕಿತ್ತು. ಹಾಗಾಗಿ ಅದನ್ನು ಇನ್ನೊಂದು 2 ಪೇರ್ ತಂದೆ. ಕಾಮಾಕ್ಷಿ ದೀಪ ಆಲ್ರೆಡಿ ನನ್ನ ಹತ್ರ ಬೆಳ್ಳಿದಿತ್ತು, ಅದು ಸುಮಾರು ಹಳೇದಾಗಿರೋದ್ರಿಂದ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಹಾಗಾಗಿ ಅದನ್ನು ಸಿಲ್ವರ್ ಅಂಗಡಿಗೆ ಕೊಟ್ಬಿಟ್ಟು ಬೇರೆ ಏನೋ ಐಟಮ್ ತೊಗೊಂಡಿದ್ದೆ. ನನ್ನ ಹತ್ರ ಈ ದೀಪ ಇರಲೇ ಇಲ್ಲ. ನಾನು ಯೂಸ್ ಮಾಡಬೇಕು ಅಂತ ಬಹಳ ಮನಸ್ಸಲ್ಲಿ ಆಸೆ ಆಗ್ತಾಯಿದ್ದರಿಂದ ವರಮಹಾಲಕ್ಷ್ಮಿಯಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಈ ಕಾಮಾಕ್ಷಿ ದೀಪ ಕೂಡ ಪರ್ಚೇಸ್ ಮಾಡಿದೆ. ಹಾಗೆ ಕಳಸಕ್ಕೆ ಅಂತ ನಾನು ಯಾವಾಗ್ಲೂ ಬಿಂದಿಗೆ ಇಡ್ತಾಯಿದ್ದೆ, ಸ್ಟೀಲ್ ಬಿಂದಿಗೆ ಇತ್ತು. ಅದ್ರ ಮೇಲೆ ನನಗೆ ಒಂದು ತಾಮ್ರದ ಚೊಂಬು ಬೇಕಿತ್ತು. ಹಾಗಾಗಿ ಈ ಸಲ ತಾಮ್ರದ ಚೊಂಬು ಕೂಡ ಪರ್ಚೇಸ್ ಮಾಡಿದ್ದೀನಿ. ಪ್ರತಿ ವರ್ಷ ವರಮಹಾಲಕ್ಷ್ಮಿಗೆ ದೇವರಿಗೋಸ್ಕರ ನಾನು ಯಾವುದಾದ್ರೂ ಒಂದು ವಸ್ತುನ ಪರ್ಮನೆಂಟಾಗಿ ಪರ್ಚೇಸ್ ಮಾಡ್ತೀನಿ. ಹಾಗೆ ಈ ಸಲ ಕಾಮಾಕ್ಷಿ ದೀಪ ಮತ್ತು ಆ ಚೊಂಬು ತೊಗೊಂಡೆ. ಗ್ರಂಥಿಗೆ ಅಂಗಡಿಯಿಂದ ತಂದಿರೋ ಸಾಮಾನುಗಳೆಲ್ಲ ಎಷ್ಟು ಪರಿಮಳ ಬರ್ತಿದೆ ಅಂದರೆ ಘಮ ಘಮ, ನನಗೆ ಆ ಫ್ಲೇವರು ಆ ಘಮಕ್ಕೆ ಫುಲ್ಲು ಟೆಂಪ್ಟ್ ಆಗ್ತಿತ್ತು ಒಂಥರ ಏನೋ. ಆ ಗಂಧ ತೆಗೆಯೋ ಕಲ್ಲಂತೂ ತುಂಬ ಪರಿಮಳ ಬೀರ್ತಾ ಇತ್ತು. ಇದೊಂದು ಸ್ಟೀಲ್ ಬಾಕ್ಸ್ ತೊಗೊಂಡೆ. ಈ ಸ್ಟೀಲ್ ಬಾಕ್ಸಿಗೆ ಮೀನಾಕರಿ ವರ್ಕ್ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು ವರ್ಕು. ಆ ವರ್ಕ್ ನೋಡಿನೇ ನನಗೆ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಬಾಕ್ಸು. ಹಾಗಾಗಿ ಒಂದು ಬಾಕ್ಸ್ ತೊಗೊಂಡೆ. ಏನಕ್ಕೆ ಅಂದರೆ ನಾನು ಹುಂಡಿಯಲ್ಲಿ ದುಡ್ಡು ಹಾಕಿ ಸೇವಿಂಗ್ಸ್ ಮಾಡೋ ಅಭ್ಯಾಸ ನನಗೆ ಸಣ್ಣ ಹುಡುಗಿ ಇದ್ದಾಗಿಂದ ಇದೆ. ನನ್ನ ಮಕ್ಕಳು ಕೂಡ ಈ ಥರ ಮಾಡ್ತಾರೆ. ಆದರೆ ನಾನು ಇದು ದೇವರಿಗೆ ಸಪ್ರೇಟಾಗಿ ಮಾಡೋಣ, ಇದು ಡೆಕೋರೇಟಿವ್ ಆಗಿ ತುಂಬ ಚೆನ್ನಾಗಿದೆ, ದೇವ್ರ ಮನೇಲಿಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಪರ್ಚೇಸ್ ಮಾಡಿದೆ. ಹಾಗೆ ಇದು ತೋರಿಸ್ತಾ ಇರೋ ಪೌಡ್ರುಗಳು ಜವಾದ್ ಪೌಡ್ರು ಮತ್ತು ಗಂಧದ ಎಣ್ಣೆ. ಈ ಜವಾದ್ ಪೌಡ್ರು ಆಲ್ರೆಡಿ ಯೂಟ್ಯೂಬ್ನಲ್ಲಿ ತುಂಬ ವೈರಲ್ ಆಗ್ತಾ ಇದೆ. ದೀಪಕ್ಕೆಲ್ಲ ಹಾಕ್ತಾರೆ ಮತ್ತು ಘಮ ಪರಿಮಳ, ದೇವಸ್ಥಾನದ ಪರಿಮಳ ಬರುತ್ತೆ ಅಂತ ಹೇಳ್ತಾರೆ. ದೇವಸ್ಥಾನದ ಪರಿಮಳ ಅಲ್ಲ, ದೇವಲೋಕದಲ್ಲೇ ಇದ್ದೀವಿ ಅನ್ನೋ ಫೀಲ್ ಆಗುತ್ತೆ, ಅಷ್ಟು ಒಳ್ಳೆ ಪರಿಮಳ ಇದೆ. ಆದರೆ ದೀಪಕ್ಕೆ ಹಾಕಿದರೆ ಹೇಗೆ ವರ್ಕ್ ಆಗುತ್ತೆ ನನಗೆ ಗೊತ್ತಿಲ್ಲ. ಪೌಡ್ರು ಮಾತ್ರ ತುಂಬ ಘಮ ಘಮ ಅಂತಿತ್ತು. ದೀಪಕ್ಕೆ ಹಾಕಿದ ಮೇಲೆ ಗೊತ್ತಾಗತ್ತೆ ಅದ್ರ ಪರಿಮಳ, ಮನೆಯೆಲ್ಲ ಅರೋಮಾ ಸ್ಪ್ರೆಡ್ ಆಗತ್ತಾ ಇಲ್ಲ ಅಂತ. ಹಾಗೆ ಈ ಗಂಧದ ಎಣ್ಣೆ ಕೂಡ ತಗೊಂಡೆ. ಸುಮಾರು ಹೇಳ್ತಾರೆ ಗಂಧದ ಎಣ್ಣೆನ ಯೂಸ್ ಮಾಡಿಕೊಂಡ್ರೆ, ಈ ಥರ ಹಸ್ತದ ಮೇಲೆ ಹಚ್ಕೊಂಡು ರಬ್ ಮಾಡಿಕೊಂಡ್ರೆ ಲಕ್ಷ್ಮೀ ಕಟಾಕ್ಷ ತುಂಬ ಚೆನ್ನಾಗಿರುತ್ತೆ. ಗಂಡು ಮಕ್ಕಳು ಹೊರಗಡೆ ಹೋದಾಗ ಈ ಗಂಧದ ಎಣ್ಣೆನ ಹಸ್ತದ ಮೇಲೆ ಹಾಕ್ಕೊಂಡು ಹೊರಗಡೆ ಹೋದರೆ ಚೆನ್ನಾಗಿ ದುಡ್ಡಿನ ಕಾಸಿನ ವ್ಯವಹಾರದಲ್ಲಿ ಚೆನ್ನಾಗಾಗತ್ತೆ ಅಂತ ಸುಮಾರು ಹೇಳಿರೋದನ್ನು ಕೇಳಿದ್ದೀನಿ. ಹಾಗಾಗಿ ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಕೂಡ ತಂದಿದ್ದೀನಿ. ನೋಡೋಣ ಹೇಗೆ ವರ್ಕ್ ಆಗತ್ತೆ, ಇದನ್ನು ಟ್ರೈ ಮಾಡಿ ನೋಡ್ತೀನಿ. ನನಗೆ ಈ ಕಾಮಾಕ್ಷಿ ದೀಪ ತುಂಬ ಇಷ್ಟ ಆಯಿತು. ಯೂಸ್ ಮಾಡಬೇಕು ಭಾಳ ದಿವಸದಿಂದ ಅಂದ್ಕೊಳ್ತಿದ್ದೆ, ಕೊನೆಗೂ ಒಳ್ಳೆಯ ದೀಪ ಸಿಕ್ತು ಅಂತ. ಲಾಭ ನಷ್ಟ ಕೌಂಟ್ ಮಾಡ್ತಾಯಿದ್ದೀನಿ. ಈ ಟಿಪ್ಪನ್ನು ಕೌಂಟ್ ಮಾಡಬಾರ್ದು, ಇಲ್ಲಿವರೆಗೂ ಏನಿದೆ ಅದನ್ನು ಲಾಭಕ್ಕೆ ಎಂಡಾಗಬೇಕು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you so much.